ತಿಳಿದಿದ್ದ ಗೆಳತಿ ನೀ ನನ್ನ ಪ್ರಾಣ, ನೋಡಿ ದೂರ ಅದೇನ ನನ್ನ ಬಡತಾನ. ಎಲ್ಲನದ ಕೊಡ್ತೀನಿ ಬೇಡಿದ್ದ ನಾನ, ಕೊನೆವರೆಗೂ ಹಿಡಿಲಿಲ್ಲ ನೀ ನನ್ನ ಕೂನ. ಪ್ರೀತಿ ಮಾಡುವಾಗ ತಿಳಿಲಿಲ್ಲ ಮೋಸದ ಎಣ್ಣ, ಅತ್ತ ಅತ್ತ ಕೆಂಪಗಾಗವ ನನ್ನ ಎರಡು ಕಣ್ಣ. ರಾತ್ರಿ ಹಗಲಿ ಚಿಂತೆ ಮಾಡಿ ಆಗಿ ನಿನ್ನ ಸಣ್ಣ. ತಿಳಿದಿದ್ದ ಗೆಳತಿ ನೀ ನನ್ನ ಪ್ರಾಣ, ನೋಡಿ ದೂರ ಅದೇನ ನನ್ನ ಬಡತಾನ.
ಇಂಥ ಗೀತೆಗಳಿಗಾಗಿ ಸಂಪರ್ಕಿಸಿ Basu Ambiger Gowdagera 7022721429.
ನೆನಪಿಗೆ ಬಾಳ ಬರ್ತೈತಿ ನಿನ್ನ ಧ್ವನಿ ಸದ, ಉಜ್ಜೂರ ಮುತ್ತನ ಮಡಿ ಮ್ಯಾಲ ಮಾತಾಡಿದ್ದ. ನನ್ನ ಸಲುವಾಗಿ ಬರ್ತಿದ್ದಿ ಅದ ಬಿದ್ದ, ನಿನ್ನ ಬಿಟ್ಟ ಇರಲ್ಲ ಅಂತ ಹೇಳಿ ಕೂದ. ನಿಜವಾದ ಪ್ರೀತಿಗೆ ನೀವಾದ, ಮುರಿದೋದಿ ಗೆಳತಿ ನನ್ನ ಜೀತ. ಕಟ್ಟಿದ್ದೆ ನೂರಾರು ಕನಸ, ಒಡಿಯಾಕ ಹೆಂಗ ನಿನಗ ಮನಸ. ನನ್ನ ಪ್ರೀತಿಯಾಗಿರ್ಲಿಲ್ಲ ಯಾವ ಮೋಸ, ಮಾಡ್ಲಿಲ್ಲ ಗೆಳತಿ ದೊಡ್ಡ ಮನಸ. ಅದೇನ ಗೆಳತಿ ತಡಕೋತ, ಪ್ರೀತ್ಯಾಗ ಹಾಕಿದಿ ನೀ ಬಂಗಾರ. ಸುರಿತಾವ ಕಣ್ಣೀರ.
ಗಾಯಕ Balu Belagundi 8197080138.
ಮೊಹರಂ ಹಬ್ಬದಾಗ ನಿನ್ನ ವೈಯಾರ, ನೋಡಲ ಸಲ ಗೆಳತಿ ನಿನ್ನ ಸಿಂಗಾರ. ನಿನ್ನ ಮ್ಯಾಲ ಬಿದ್ದೈತಿ ನನ್ನ ನೆದರ, ನನ್ನ ಹುಡುಗಿ ಅಪಟ ಬಂಗಾರ. ಹುಟ್ಟಿದ ನೋಡ್ಲಾರ್ದ ಹೋದಿನಿ ಯಾವಾಗ, ಹುಡುಕ್ಯಾಡಿನಿ ಕೂಡಿದ ಮಂದ್ಯಾಗ, ಸಿಗಲಿಲ್ಲ ಗೆಳತಿ ನೀ ಯಾವಾಗ. ಹಾಕೋ ಹೆಜ್ಜೆ ಮರ್ತೋತ, ನಿನ್ ಗೆಳತಾರ ಕುಂತಾರ ನಕ್ಕೋತ, ನನ್ನ ಮನಸ್ಸಿಗೆ ತ್ರಾಸ ಮಾಡಾತ, ಮರ ಕೆಳಗ ಕುಂತಾನ ಅಳ್ಕೋತ. ಬಂಗಾರ ಸುರಿತಾವ ಕಣ್ಣೀರ.
ಗೆಳೆಯ ನಾನು ಬಂದೇವ ಪಲ್ಸರ ಗಾಡಿ ಮ್ಯಾಗ, ನೋಡದಂಗ ಹೋದಿ ಚೌಡಯ್ಯನ ಸರ್ಕಲ್ದಾಗ.
ಜೀವನ ಇಟ್ಟಿನಿ ಗೆಳತಿ ನಿನ್ನ ಮ್ಯಾಗ, ನಂಬಿದವರ ಕೈ ಬಿಟ್ಟಿಲ್ಲ ಅಂಬಿಗರ ಹುಡುಗ. ಗೋವಿಂದ ಅಂಬಿಗನ ಪ್ರೀತಿ, ಮೂರ ದಿನಕ್ಕ ನೀ ಮರ್ತ ಕುಂತಿ, ಕೂನ ಉಳಿಸ್ಲಿಲ್ಲ ನೀ ಗೆಳತಿ, ಕನಿಕರ ಇಲ್ಲದ ಮುತ್ಗಾತಿ, ಗಂಡನ ಮನೆಯಲ್ಲಿ ಹೆಂಗಿರತಿ, ಕೂಡಿದ ಜಾಗಾದ್ರೂ ಹೆಂಗ ಮರತಿ, ಕಲ್ಲಂತ ಜೀವ ನಿಂದೈತಿ, ಜೀವನದ ಪ್ರೀತಾರಿ ಉಳ್ದೈತಿ. ಬಂಗಾರ ಸುರಿತಾವ ಕಣ್ಣೀರ.
ಕದ್ದ ಮಾತಾಡಿದ್ದಿ ಗೆಳತಿ ಮನಿ ಹಿಂದ, ಹೆಂಗ ಮಾಡುನೋ ಗೆಳೆಯ ಇನ್ನ ಮುಂದ.
ಆ ದೇವ್ರು ಇರ್ತಾನ ಗೆಳತಿ ನಮ್ಮಿಂದ, ಕೂಡಿ ಬಾಳೆ ಮಾಡೋಣ ನಾವು ಆಗಿ ಒಂದ. ಬಲ್ಲಂಗ ಮಾಡಿದಿ ನನ್ನ ಮೋಸ, ಮನೆಯವರ ಮಾತ್ ಕೇಳಿ ಅದಿ ಸುಂದ, ಬಿಚ್ಚ ಹೇಳಾಕಿರ್ಲಿಲ್ಲ ಏನ ಬಾಯಿ, ನನ್ನ ಬಿಟ್ಟ ಹಿಡ್ದಿ ಗಂಡನ ಕೈ. ಒಂದ್ ಮಿಸ್ ಕಾಲ್ ಮಾಡಿದ್ರ ಏ ಗೆಳತಿ, ಬಂದ್ ನಿಲ್ತಿದ್ದೆ ನಿಮ್ಮ ಮನಿ ಮುಂದ. ನಿನ್ನರಿ ಬಿಟ್ಟತ್ ಮಾಡಕ್ ಬಿಡ್ತಿರಕ್ಕಿಲ್ಲ, ಆಗಿ ಬಂದ್ರು ಮನೆಯವರೆಲ್ಲ ಒಂದ. ಬಂಗಾರ ಸುರಿತಾವ ಕಣ್ಣೀರ.
ನಾ ಕಂಡ ಕನಸುಗಳು ನೂರಾರು, ನನ್ನ ನೋವ ಕೇಳೋರು ನನಗ್ಯಾರು?
ನಿನ್ನ ಸರ ಬಡಿತೈತಿ ನನ್ನ ಉಸಿರು, ದೇವರು ಕರುಣೆ ತೋರಲಿಲ್ಲ ಒಂಚೂರು. 3 ವರ್ಷದ ಪ್ರೀತಿ ಇದು, ಪ್ರೀತ್ಯಾಗ ಮಾಡಿದೀಯ ಜಾದು, ಬೇಸರವಾಗಿದೆ ಕಾದು ಕಾದು, ಮನಸ್ಸು ಸೋತಿದೆ ನೆನಪು ನೆನದು. ನಾವು ತಿರುಗಾಡಿದ ಜಾಗ ಇಂದಿಗೂ ಉಳಿದಿದೆ ಮನದಾಗ, ನನ್ನಂತ ಪ್ರೇಮಿಲ್ಲ ಜಗದಾಗ, ಅತ್ತು ನಗುವುದು ನೆನಪದಾಗ. ಬಂಗಾರ ಸುರಿತಾವ ಕಣ್ಣೀರ.